ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕೆಂಪೇಗೌಡ ಮಹಾರಾಜ್ಗೆ, ಕೆಂಪೇಗೌಡ ಮಹಾರಾಜ್ಗೆ, ಗೌಡ್ರಿಗೆ, ಕೆಂಪೇಗೌಡರಿಗೆ.
ಗಾಡಿನಲ್ಲಿ ಕ್ಯಾನ್ಗಳಿದೆ, ಅದೊಂದು ವಿಡಿಯೋ ಮಾಡಿ. ಗಾಡಿನಲ್ಲಿ ಕ್ಯಾನ್ಗಳಿದೆ, ಅದೊಂದು ವಿಡಿಯೋ ಮಾಡಿ.
ರಕ್ಷಾಂ ಪಾರಯಾಮಿ. ನಮಸ್ಕರೋಮಿ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತೆ. ಶ್ರೀ ನಾಡಪ್ರಭು ಕೆಂಪೇಗೌಡ ಮಹಾರಾಜ್ ಕೆ. ನೀರಾಂಜನಂ ದರ್ಶಯಾಮಿ. ರಕ್ಷಾ ತಗೊಂಡ್ಬಿಡ್ರಿ.
ಬಂದ್ಬಿಡಿ ಸರ್.
ಅಡ್ಡ ಬರಬೇಡ್ರ ನಾವು ಅಣ್ಣ, ಈ ಕಡೆ ಅಣ್ಣ. ಬಣ್ಣ ಒಂದ್ ನಿಮಿಷ. ಗಣೇಶಣ್ಣ. ಸರ್, ಈ ಕಡೆ ಸರ್. Okay sir.
ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಖ್ಯಾತಿಯನ್ನ ಪಡೀಲಿಕ್ಕೆ ಕಾರಣಕರ್ತರು ಕೆಂಪೇಗೌಡರು. ಅವರ ಒಂದು ನೆನಪು ಸದಾ ಜನಸಾಮಾನ್ಯರಲ್ಲಿ ಇರಬೇಕು, ಮತ್ತೆ ಮುಂದಿನ ಪೀಳಿಗೆಗೂ ಕೂಡ ಅವ್ರು ಯಾರು ಏನು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರಬೇಕು ಅಂತೇಳಿ ಇವತ್ತು ಸರ್ಕಾರನೂ ಕೂಡ ಎಲ್ಲ ಸರ್ಕಾರ ಕಚೇರಿಗಳಲ್ಲೂ ಕೂಡ ಇವತ್ತು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವನ ಆಚರಣೆ ಮಾಡಿಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಯುವ ಮಿತ್ರರು ಕೂಡ ಇವತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಖ್ಯ ರಸ್ತೆಯಲ್ಲಿ ಕೂಡ ಇವತ್ತು ಕೆಂಪೇಗೌಡರ ಒಂದು ಪ್ರತಿಮೆಗೆ ಇವತ್ತು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಆ ಒಂದು ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇವತ್ತು ಅಂತ ಒಂದು ವ್ಯಕ್ತಿ ಇವತ್ತು 515ನೇ ವರ್ಷದ ಒಂದು ಜಯಂತ್ಯೋತ್ಸವನ್ನ ಇವತ್ತು ನಾವೆಲ್ಲರೂ ಕೂಡ ಸೇರಿ ಇವತ್ತು ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅಖಂಡ ಕರ್ನಾಟಕದ ಜನತೆಗೆ ಇವತ್ತು ಕೆಂಪೇಗೌಡರು 515ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ಎಲ್ಲರೂ ಕೂಡ ಅವರು ಕೊಟ್ಟಿರ್ತಕ್ಕಂಥ ಒಂದು ದಾರಿನಲ್ಲಿ ಎಲ್ಲರೂ ಕೂಡ ನಡೆಯೋಣ ಅಂತ ಹೇಳ್ತಾ.
ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ತಿಳಿಸುತ್ತಾ, ಈ ಬಿದರಗುಪ್ಪೆ ಗ್ರಾಮ ಒಂದು ಕೆಂಪೇಗೌಡರ ನೆಲೆಬೀಡು, ಅವರ ಸಂಬಂಧಿಕರು ಇರುವ ಜಾಗ ಇದು ಬಿದರಗುಪ್ಪೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೆಂಪೇಗೌಡ ಮೂರ್ತಿಗೆ ಒಂದು ಕೆಂಪೇಗೌಡ ಜಯಂತಿಯ ಒಂದು ವಿಶೇಷ ಪೂಜೆ ಮುಖಾಂತರ ಅವರಿಗೆ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೆಂಪೇಗೌಡ ಸಂಘದ ಯುವಕರು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ಈ ಒಂದು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದರೆ ಈ ಸಂದರ್ಭದಲ್ಲಿ ಅವ್ರಿಗೂ ಕೃತಜ್ಞತೆ ಸಲ್ಲಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಒಂದೆರಡು ಮಾತು ಮುಗಿಸ್ತಾರೆ.
ಗಳಿಗೆ ನಮ್ಮೂರಲ್ಲಿ ಇವತ್ತು ನಾವೆಲ್ಲ ನಮ್ಮ ಒಕ್ಕಲಿಗರ ಸಂಘದಿಂದ ಇವತ್ತು ನಾಡಪ್ರಭು ಕೆಂಪೇಗೌಡರ ಜನ್ಮದಿನಾಚರಣೆ ಆಚರಣೆ ಮಾಡಿದ್ದೀವಿ. ಈಗ ನಾವೆಲ್ಲ ಹುಡುಗರೆಲ್ಲ ಸೇರಿ ನಮ್ಮ ಗ್ರಾಮದ ಎಲ್ಲ ಜನಕ್ಕೂ ಒಂದೊಂದು ಕ್ಯಾನ್ ಕೊಡೋಕ್ಕೆ ಎಲ್ಲ ಕೊಟ್ಟಿದ್ದೀವಿ. ಈಗ ಕೆಂಪೇಗೌಡ ಹಬ್ಬದ ಶುಭಾಶಯಗಳು.
ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಊರಿನ ಹಿರಿಯರು, ಗ್ರಾಮದ ಯುವಕರು ಎಲ್ಲ ಸೇರಿಕೊಂಡು ಒಂದು ವಾರದಿಂದ ತುಂಬ ಕಷ್ಟಪಟ್ಟಿದ್ದಾರೆ. ಅವರಿಗೆಲ್ಲ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾಡಪ್ರಭು ಕೆಂಪೇಗೌಡರು 515ನೇ ಜಯಂತಿಯನ್ನು ಏನು ಆಚರಿಸ್ತಾ ಇದ್ದೀವಿ, ಅವ್ರು ಮಾಡಿರೋ ಸಾಧನೆಗಳನ್ನು ಇಡೀ ಕರ್ನಾಟಕ ಅಲ್ಲ, ದೇಶಾದ್ಯಂತ ಇದು ಚೆನ್ನಾಗಿ ಪಬ್ಲಿಸಿಟಿ ಬರಲಿ, ಎಲ್ಲ ಕಡೆಯೂ ಆಚರಣೆ ಮಾಡೋಂಗಾಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತೀನಿ.
ಈ ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ಎಲ್ಲ ಜನರು ಸೇರಿ ನಮ್ಮ ಕೆಂಪೇಗೌಡರ 515ನೇ ಜಯಂತಿನ ಬಹಳ ವಿಜೃಂಭಣೆಯಿಂದ ಬಹಳ ಸಂತೋಷವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಕೆಂಪೇಗೌಡರ ಆಶೀರ್ವಾದ ಇದ್ದರೆ ನಾವು ನಮ್ಮ ಪ್ರತಿ ಹಳ್ಳಿನೂ ಪ್ರತಿ ಗ್ರಾಮನೂ ಒಳ್ಳೆ ಬೆಂಗಳೂರು ಥರ ಮಾಡ್ಬೋದು. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಅವರಂತೆ ನಾವು ನಮ್ಮ ಹಳ್ಳಿಗಳನ್ನು ಉದ್ಧಾರ ಮಾಡಬೇಕೆಂದು ಈ ಮೂಲಕ ಕೇಳ್ಕೊತೀನಿ.
515ನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಈ ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ಕೆಂಪೇಗೌಡರ ಜಯಂತಿ ಆಚರಣೆ ತುಂಬ ಅದ್ಧೂರಿಯಾಗಿ ನಡೆದಿದೆ. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಒಂದು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸರಿಸುಮಾರು 1000 ಕ್ಯಾನುಗಳು, ಥ್ರೆಡೆಡ್ ಕ್ಯಾನ್ಗಳನ್ನ ತರಿಸಿದ್ದೀವಿ. ಪ್ರತಿಯೊಂದು ಮನೆಗೂ ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಅನ್ನದಾನ ಹಮ್ಮಿಕೊಂಡಿದ್ವಿ ಮತ್ತು ಕೇಕ್ ಕಟ್ಟಿಂಗ್ ಎಲ್ಲ ಇತ್ತು. ನಮ್ಮ ಶಾಸಕರಾದಂಥ ಶಿವಣ್ಣವರು ಬಂದೋಗಿದ್ರು. ಮತ್ತು ಎಲ್ಲರಿಗೂ ಕೆಂಪೇಗೌಡರ ಜಯಂತ್ಯೋತ್ಸವ ಶುಭಾಶಯಗಳು.
ನಾಡಿನ ಕನ್ನಡ ನಾಡಿನ ಜನತೆಗೆ ಮೊದಲನೇದಾಗಿ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಇದನ್ನು ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ನಮ್ಮ ಕೆಂಪೇಗೌಡರ ಯುವಕರ ವತಿಯಿಂದ ಭಾರಿ ವಿಜೃಂಭಣೆಯಿಂದ ಬೆಳಗಿನಿಂದ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿ ನಮ್ಮ ವಿಜಯವರು ಇವತ್ತು ಎಲ್ಲರಿಗೂ ಪ್ರತಿಯೊಂದು ಮನೆಗೂ ಒಂದು ಕ್ಯಾನನ್ನು ವಿತರಣೆ ಮಾಡ್ತಾ ಇದ್ದಾರೆ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದ ಪ್ರಯುಕ್ತ. ಅವರಿಗೆ ನಮ್ಮ ಮತ್ತು ಕೆಂಪೇಗೌಡರ ಯುವಕರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಜಯಂತಿಯ ಶುಭಾಶಯಗಳು. ಇವತ್ತು ಹಿರಿಯರ ಆಶೀರ್ವಾದ, ಕಿರಿಯರ ಉತ್ಸಾಹ ಈ ಪ್ರೋಗ್ರಾಮ್ ಆಗಿದೆ. ಕ್ಯಾನ್ಗಳನ್ನ 1000 ಕ್ಯಾನ್ಗಳನ್ನ ಎಲ್ಲ ವಿತರಣೆ ಮಾಡಿದ್ದೀವಿ. ಪ್ರೋಗ್ರಾಮ್ ಚೆನ್ನಾಗಕ್ಕೆ ಕಾರಣ ಯುವಕರು ಮತ್ತು ನಮ್ಮೂರಿನ ಹಿರಿಯರು ಅಂತ ಹೇಳೋಕೆ ನಾನು ಇಷ್ಟ ಬೀಳ್ತೇನೆ. ಮತ್ತೊಮ್ಮೆ 515ನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ನಾವುಗಳು ಎಲ್ಲ ಸೇರಿ, ಯುವಕರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಎಲ್ರಿಗೂ ತಿಳಿಸೋದಕ್ಕೆ ಬಯಸ್ತಾ ಇದ್ದೀವಿ.
ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಕೂಡ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮ್ಮ ಕುಲ ಬಾಂಧವರಾಗಲಿ, ನಮ್ಮ ಸ್ನೇಹಿತರಾಗಲಿ, ಯಾರ್ಯಾರು ಇದಕ್ಕೆಲ್ಲ ಸಹಾಯ ಮಾಡಿರುವಂತಹ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ನಾಡಿನ ಕನ್ನಡಿಗರು ಎಲ್ಲರಿಗೂ ನಮ್ಮ ಕೆಂಪೇಗೌಡರ 515ನೇ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು.